ಸ್ನೇಹಿತರೆ ನಮಸ್ಕಾರ. ಹಿಂದೂ ಧರ್ಮದಲ್ಲಿ ಸಾಕಷ್ಟು ದೇವರು ಮತ್ತು ದೇವತೆಗಳನ್ನು ಪೂಜಿಸಲಾಗುತ್ತದೆ. ಆದರೆ ಹಿಂದೂ ಧರ್ಮದಲ್ಲಿ ಯಾವ ದೇವರು ಮತ್ತು ದೇವತೆಗಳನ್ನು ಪ್ರಮುಖ ಅಥವಾ ಶ್ರೇಷ್ಠ ದೇವರು ಎಂದು ಪರಿಗಣಿಸಲಾಗುತ್ತದೆ ನಿಮಗೆ ಗೊತ್ತಾ? ಒಂದು ವೇಳೆ ಗೊತ್ತಿಲ್ಲದ್ರೆ ವಿಡಿಯೋದಲ್ಲಿ ತಿಳಿಯೋಣ ಬನ್ನಿ. ಸ್ನೇಹಿತರೆ, ಶ್ರೀಮಂತ ಆಧ್ಯಾತ್ಮಿಕ ಸಂಪ್ರದಾಯಗಳು ಮತ್ತು ವೈವಿಧ್ಯಮಯ ತತ್ವಗಳಿಂದ ಪ್ರಸಿದ್ಧಿಯನ್ನು ಪಡೆದುಕೊಂಡಿರುವ ಹಿಂದೂ ಧರ್ಮ ಯಾವಾಗಲೂ ಪರಮದೇವರು ಯಾರೆನ್ನುವ ಚರ್ಚೆಗೆ ಒಳಗಾಗುತ್ತಲೇ ಇರುತ್ತದೆ. ಹಿಂದೂ ಧರ್ಮದಲ್ಲಿ ಶ್ರೇಷ್ಠ ದೇವರನ್ನು ಬ್ರಹ್ಮ, ವಿಷ್ಣು ಮತ್ತು ಮಹೇಶ್ವರನ್ನು ತ್ರಿಮೂರ್ತಿ ದೇವರುಗಳೆಂದು ಪರಿಗಣಿಸಲಾಗುತ್ತದೆ. ಇವುಗಳಲ್ಲಿ ಭಗವಾನ್ ವಿಷ್ಣುರನ್ನು ದೇವರ ರೂಪದಲ್ಲಿ ವಿಶೇಷ ಪೂಜೆ ದೇವರೆಂದು ಪರಿಗಣಿಸಲಾಗಿದೆ. ವಿಷ್ಣು ಬ್ರಹ್ಮಾಂಡದ ಪೋಷಣೆ ಮತ್ತು ರಕ್ಷಣೆಗೆ ಕಾರಣರಾಗಿದ್ದಾರೆ. ಆದ್ದರಿಂದ ವಿಷ್ಣುವನ್ನು ಹಿಂದೂ ಧರ್ಮದಲ್ಲಿ ಶ್ರೇಷ್ಠ ದೇವರೆಂದು ಪರಿಗಣಿಸಲಾಗಿದೆ. ಆದರೆ ಇದಕ್ಕೆ ಅತ್ಯಂತ ನಿಖರವಾದ ಉತ್ತರವೇನು ಗೊತ್ತೇ? ಸ್ನೇಹಿತರೆ, ಹಿಂದೂ ಧರ್ಮವು ಕ್ರಿಶ್ಚಿಯನ್ ಧರ್ಮ ಅಥವಾ ಇಸ್ಲಾಂ ಧರ್ಮದಂತೆ ಏಕದೇವತಾವಾದಿ ಧರ್ಮವಲ್ಲ. ಇದರ ಅರ್ಥ ಹಿಂದೂ ಧರ್ಮದಲ್ಲಿ ಒಬ್ಬನೇ ದೇವರನ್ನು ಆರಾಧಿಸುವ ಪರಿಕಲ್ಪನೆ ಇಲ್ಲ. ಈ ಧರ್ಮದಲ್ಲಿ ಅನೇಕ ದೇವರು ಮತ್ತು ದೇವತೆಗಳನ್ನು ಪೂಜಿಸಲಾಗುತ್ತದೆ. ಇದನ್ನು ಹೊರತುಪಡಿಸಿ ತ್ರಿಮೂರ್ತಿಗಳಾದ ಬ್ರಹ್ಮ, ವಿಷ್ಣು ಮತ್ತು ಶಿವನನ್ನು ಹಿಂದೂ ಧರ್ಮದಲ್ಲಿ ಹೆಚ್ಚಾಗಿ ಪೂಜಿಸುವ ದೇವರಾಗಿದ್ದಾರೆ. ಈ ಮೂರು ದೇವರುಗಳನ್ನು ಕ್ರಮವಾಗಿ ಸೃಷ್ಟಿ, ಸಂರಕ್ಷಣೆ ಮತ್ತು ವಿನಾಶದ ದೇವರುಗಳನ್ನು ಪರಿಗಣಿಸಲಾಗುತ್ತದೆ. ಅದರಲ್ಲಿ ಮೊದಲನೇದಾಗಿ ಬ್ರಹ್ಮನನ್ನು ಬ್ರಹ್ಮಾಂಡದ ಸೃಷ್ಟಿಕರ್ತ ಎಂದು ಪೂಜಿಸಲಾಗುತ್ತದೆ. ಎರಡನೇದಾಗಿ ವಿಷ್ಣುವನ್ನು ಬ್ರಹ್ಮಾಂಡದ ರಕ್ಷಕ ಮತ್ತು ಪೋಷಕ ಎಂದು ಪೂಜಿಸಲಾಗುತ್ತದೆ. ಮೂರನೇದಾಗಿ ಶಿವನನ್ನು ವಿನಾಶದ ದೇವರು ಎಂದು ಪೂಜಿಸಲಾಗುತ್ತದೆ. ಇನ್ನು ವೈಷ್ಣವ ಪಂಥದಲ್ಲಿ ಭಗವಾನ್ ವಿಷ್ಣುವನ್ನು ಪರಮ ದೇವರೆಂದು ಪರಿಗಣಿಸಿದರೆ, ಶೈವ ಪಂಥದಲ್ಲಿ ಭಗವಾನ್ ಶಿವನನ್ನು ಸರ್ವಶ್ರೇಷ್ಠ ದೇವರು ಎಂದು ಪರಿಗಣಿಸಲಾಗುತ್ತದೆ. ಶಾಕ್ತ ಪಂಥದಲ್ಲಿ ದೇವಿಯನ್ನು ಸರ್ವೋಚ್ಚ ದೇವರೆಂದು ಪರಿಗಣಿಸಲಾಗುತ್ತದೆ. ಅದೇ ರೀತಿ ಹಿಂದೂ ಧರ್ಮದಲ್ಲಿ ಶ್ರೇಷ್ಠ ದೇವರು ಎಂಬ ಪ್ರಶ್ನೆಯು ವೈಯಕ್ತಿಕ ನಂಬಿಕೆಗೆ ಮೀಸಲಾಗಿದೆ. ಭಗವದ್ಗೀತೆಯಲ್ಲಿ ಪರಮದೇವರು. ಸ್ನೇಹಿತರೆ, ಹಿಂದೂ ಧರ್ಮದ ಪ್ರಮುಖ ಗ್ರಂಥಗಳಾದ ಭಗವದ್ಗೀತೆಯು ಭಗವಾನ್ ಕೃಷ್ಣನನ್ನು ಅಂದರೆ ಭಗವಾನ್ ವಿಷ್ಣುವಿನ ಅವತಾರವನ್ನು ಸರ್ವೋಚ್ಚ ದೇವರು ಎಂದು ಉಲ್ಲೇಖಿಸುತ್ತದೆ. ಭಗವಾನ್ ಶಿವನಿಗೆ ಸಮರ್ಪಿತವಾದ ಶಿವಪುರಾಣವು ಶಿವನನ್ನು ಬ್ರಹ್ಮಾಂಡದ ಮೂಲ ದೇವರು ಮತ್ತು ಸರ್ವೋಚ್ಚ ಶಕ್ತಿ ಎಂದು ವಿವರಿಸುತ್ತದೆ. ದುರ್ಗಾ ಮಾತೆಯ ಮಹಿಮೆಯನ್ನು ವಿವರಿಸುವ ದೇವಿ ಮಹಾತ್ಮ್ಯವು ಅವಳಿಗೆ ಬ್ರಹ್ಮಾಂಡದ ಸೃಷ್ಟಿ, ಸಂರಕ್ಷಣೆ ಮತ್ತು ನಾಶದ ಶಕ್ತಿಯನ್ನು ನೀಡುತ್ತದೆ. ಈ ವೈವಿಧ್ಯತೆಯು ಹಿಂದೂ ಧರ್ಮದಲ್ಲಿ ಪರಮ ಎಂಬುದರ ಬಗ್ಗೆ ಯಾವುದೇ ಏಕರೂಪತೆಯನ್ನು ಹೊಂದಿಲ್ಲ ಎಂದು ತೋರಿಸುತ್ತದೆ. ಪರಮ ಅಥವಾ ಶ್ರೇಷ್ಠ ದೇವರು ಎಂಬುದಕ್ಕೆ ಹಿಂದೂ ಧರ್ಮದಲ್ಲಿ ಸಾಕಷ್ಟು ದೇವರನ್ನು ಗುರುತಿಸಲಾಗಿದೆ. ಆದರೆ ತ್ರಿಮೂರ್ತಿ ದೇವರುಗಳಾದ ಬ್ರಹ್ಮ, ವಿಷ್ಣು ಮತ್ತು ಮಹೇಶ್ವರನ್ನು ಹಿಂದೂ ಧರ್ಮದ ಶ್ರೇಷ್ಠ ಅಥವಾ ಪ್ರಮುಖ ದೇವರುಗಳೆಂದು ಹೇಳಲಾಗುತ್ತಿದೆ.